ಗಮನಿಸ್ಬೇಕು. ನಾವು ಅವ್ರು ಹೇಳಿರ್ತಕ್ಕಂಥ ಒಂದು ಭಾವನಾತ್ಮಕವಾಗಿ ಹೇಳಿದ ವಿಚಾರದ ಬಗ್ಗೆ ಒಂದು ಚರ್ಚೆ ಮಾಡ್ತೀವಿ ಅಂತ ಅಂದರೆ ಖಂಡಿತವಾಗ್ಲೂ ಸತ್ಯನ ವಿಚಾರಗಳನ್ನು ಸತ್ಯ ಸತ್ಯದ ವಿಚಾರಗಳನ್ನು ಚರ್ಚೆ ಮಾಡಲೇಬೇಕು, ನಂಬಲೇಬೇಕು. ಏನು ಅಂತ ಅಂದರೆ ಮಹೇಶ್ ತಿಮ್ಮರೋಡಿಯವರ ವಿಚಾರನ ಬಿಟ್ಟ ಬಿಡೋಣ, ಗಿರೀಶ್ ಮಟ್ಟಣ್ಣನವರ್ ಮತ್ತು ಈ ಸಮೀರ್ ಅನ್ನೋ ವಿಷಯಗಳನ್ನು ಎರಡು ವಿಷಯಗಳನ್ನು ತಗೊಳ್ಳೋಣ. ಗಿರೀಶ್ ಮಟ್ಟಣ್ಣನವರು ತಾವು ಮೈಕ್ ಹಿಡ್ಕೊಂಡಾಗಲೆಲ್ಲ ಈ ವಿಚಾರದಲ್ಲೆಲ್ಲ ಹೇಳ್ತಾರೆ, ಸಾಕ್ಷಿ ಕೊಡ್ತೀನಿ ಸಾಕ್ಷಿ ಕೊಡ್ತೀನಿ, ಮೊಬೈಲ್ನಲ್ಲಿದೆ ಸಾಕ್ಷಿ ಕೊಡ್ತೀನಿ ಸಾಕ್ಷಿ ಕೊಡ್ತೀನಿ ಅಂತ ಹೇಳ್ತಾನೆ ಬಂದರು. ಆದರೆ ಸಾಕ್ಷಿ ಕೊಡೋದಕ್ಕೆ ಇಷ್ಟು ವರ್ಷ ಬೇಕಾಯ್ತಾ ಒಂದು ಪ್ರಶ್ನೆ. ಆಮೇಲೆ ಮತ್ತೆ ಇವ್ರು ಏನು ಹೇಳ್ತಾರೆ, ಈಗ ಎಸ್ ಐ ಟಿ ಅವರು ಹಂಗೆ ಮಾಡ್ತಾರೆ, ಈ ಥರ ಮಾಡ್ತಾರೆ, ಎಲ್ಲ ಪ್ರತಿಯೊಂದು ಮಾಹಿತಿ ಇವ್ರ ಹತ್ರನೇ ಇದೆ ಅಂದಮೇಲೆ, ಪ್ರತಿಯೊಂದು ವಿಚಾರದಲ್ಲೂ ಇದಕ್ಕೆ ನಿಖರತೆ ಇವ್ರ ಹತ್ರನೇ ಇದೆ ಅಂದಮೇಲೆ ಇವರೇ ಹೋಗಿ ಶರಣಾಗ್ಬೋದಾಗಿತ್ತಲ್ಲ ಎಸ್ ಐ ಟಿ ಅವರಿಗೆ. ಇಷ್ಟು ವರ್ಷ ಯಾಕೆ ಬರೀ ಮೈಕಲ್ಲಿ ಭಾಷಣ ಮಾಡ್ಕೊಂಡು ಭಾಷಣ ಮಾಡ್ಕೊಂಡು ಹೇಳ್ತಾ ಬಂದರು? ಎರಡನೇದು. ಈಗ ಮೂರನೇದು ಸಮೀರು. ಸಮೀರು ಭೀಮಾ ಅನ್ನೋ ಒಂದು ವಿಚಾರನ ಸೃಷ್ಟಿ ಮಾಡಿದ್ರು ಅವರು ತಮ್ಮ ವಿಡ್ ಇದನ್ನು ಇದನ್ನು ದಯವಿಟ್ಟು ಗಮನದಲ್ಲಿ ಕೇಳಿಸ್ಕೊಬೇಕು ಸ್ನೇಹಿತರೆ. ಅವರು ಕೆಳಗಡೆ ಒಂದು ಲೈನಲ್ಲಿ ಹೇಳ್ತಾರೆ, ಸಾಲುಗಳಲ್ಲಿ ಹಾಕ್ತಾರೆ, ಇದು ಯಾವುದೇ ರೀತಿ ನಿಖರತೆ ಇರುವುದಿಲ್ಲ, ಯಾವುದೇ ರೀತಿ ಮಾಹಿತಿ ಇಲ್ಲ, ಜನಗಳು ಚರ್ಚೆ ಮಾಡ್ತಕ್ಕಂಥ ವಿಚಾರನ ನಾನು ಹೇಳಿದ್ದೀನಿ ಅಂತ. ಅದನ್ನು ಕನ್ನಡದಲ್ಲಿ ಸ್ಪಷ್ಟವಾಗಿ ಅರ್ಥ ಆಗಂಗೆ ಜನಗಳಿಗೆ ತಿಳಿಸ್ಬೇಕಾಗಿತ್ತು. ಮೂರನೇದು, ಈ ಈ ಅವ್ರು ಹಾಕಿರೋ ಸಾಲುಗಳನ್ನು ಅದ್ರ ಬಗ್ಗೆ ಜನಗಳಿಗೆ ಕನ್ನಡದಲ್ಲಿ ಹಾಕ್ಬೇಕಾಗಿತ್ತು. ಮತ್ತೊಂದು, ಒಂದು ಅಷ್ಟೊಂದು ಸಮಯ ಅಷ್ಟೊಂದು ಗಂಟೆಗಟ್ಟಲೆ ಮಾಡ್ತಕ್ಕಂಥ ವಿಡಿಯೋದಲ್ಲಿ ಒಂದು ಸಣ್ಣದಾಗಿ ಒಂದು ಒಂದು ಅರ್ಧ ನಿಮಿಷದಲ್ಲಿ ಹೇಳ್ತಾ ಹೇಳಂಗೆ ಆ ವಿಚಾರದ ಬಗ್ಗೆ ಇಲ್ಲ ಈ ಇದು ಚರ್ಚೆ ಆಗ್ತಿರೋ ವಿಚಾರನ ನಾನು ಹೇಳಿದ್ದೀನಿ ಅಂತ ಹೇಳ್ಬೋದಾಗಿತ್ತಲ್ಲ. ಎಲ್ಲ ಆಯಿತು, ಜನಗಳೆಲ್ಲ ನೋಡಾಯಿತು, ಧರ್ಮಸ್ಥಳದ ಬಗ್ಗೆ ಅವಮಾನ ಒಂಥರ ಏನೋ ಅನುಮಾನ ಪಟ್ಟಿದ್ದಾಯಿತು, ಎಲ್ಲರೂ ಕೆಲವರು ಎಲ್ಲ ಪ್ರಬುದ್ಧರೆಲ್ಲ ಹೌದೇನೋ ಏನೋ ಅನ್ನೋ ಒಂದು ಚರ್ಚೆ ಎಲ್ಲ ಆಗಿ ಅದಕ್ಕೆ ಸಮಾಜದಲ್ಲಿ ಒಂದು ಏನೋ ಒಂದು ಹುಳಿ ಹಿಂಡ ಕೆಲಸ ಮಾಡಾದ್ಮೇಲೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅದು ಕೆಲವರು ಬುದ್ಧಿವಂತರು ನೋಡ್ಬಿಟ್ಟು ಇಲ್ಲ ಇದನ್ನು ಈ ಥರ ಹಾಕಿರೋದು ಅಂತ ಅಂದ್ರು. ಅದಕ್ಕಿಂತ ಮುಂಚೆ ಅದು ಹಾಕಿದರೆ ಇಷ್ಟೊಂದು ಚರ್ಚೆ ಆಗ್ತಾ ಇರಲಿಲ್ಲ. ಮತ್ತು ಇಷ್ಟು ವಿಷಯ ಆಯಿತಾ. ಆಮೇಲೆ ಭೀಮಾ ಅನ್ನೋ ಹೆಸರನ್ನು ಸೃಷ್ಟಿ ಮಾಡಿದ್ರಲ್ಲ ಇವರು, ಭೀಮಾ ಅನ್ನೋ ಹೆಸರನ್ನು ಸೃಷ್ಟಿ ಮಾಡಿದ್ರಲ್ಲ, ಇದು ನೀವು ಗಮನಿಸ್ಬೇಕಾದ ಪ್ರಮುಖವಾಗಿ ಈ ವಿಚಾರನ ಗಮನಿಸಲೇಬೇಕು. ಎಸ್ ಐ ಟಿ ಅವರು ಎಸ್ ಐ ಟಿ ಅವರಿಗೆ ಹೋಗಿ ಭೀಮಾ ಶರಣಾಗೋದ್ರ ಬದಲು ಹೋಗಿ ಈ ಸಮೀರ್ ಹತ್ರ ಯಾಕೆ ಹೋದ? ಸಮೀರಿಗೆ ಈ ವಿಚಾರ ಎಲ್ಲ ಹೆಂಗೆ ಗೊತ್ತಾಯಿತು? ಸಮೀರಿಗೆ ಈ ವಿಚಾರಗಳು ಯಾವ ರೀತಿ ಗೊತ್ತಾಯಿತು? ಸಮೀರಿಗೆ ಗೊತ್ತಾದ ಮೇಲೆ ಭೀಮಾ ಬಂದ್ಬಿಟ್ಟು ಎಸ್ ಐ ಟಿ ಅವರಿಗೆ ಶರಣಾಗತಿ ಆದ್ನ, ಅಲ್ಲಲ್ಲ ಪೊಲೀಸರಿಗೆ ಶರಣಾದ್ನ, ಎಸ್ ಐ ಟಿ ಅವ್ರು ಆಮೇಲೆ ತನಿಖೆ ಶುರುವಾದ. ಮತ್ತು ನೋಡ್ರಿ, ಇದರಲ್ಲಿ ಸರ್ಕಾರದ ಪಾತ್ರ ಹೆಂಗಿದೆ ಅಂತ ಹೇಳ್ತೀನಿ ಕೇಳಿ.
ಅವರು ಹೋಗಿ ತಕ್ಷಣ ಭೀಮಾ ಅನ್ನೋ ವ್ಯಕ್ತಿ ಹೋಗ್ಬಿಟ್ಟು ತಕ್ ಪೊಲೀಸ್ ಠಾಣೆಗೆ ಒಂದು ಸ್ ಹಾಜರಾಗಿದ್ದ ತಕ್ಷಣವೇ ಒಂದು ದಿನ ಎರಡು ದಿನ ಗ್ಯಾ ಒಂದು ವ್ಯತ್ಯಾಸ ಇರ್ಬೋದು, ಈ ವ್ಯತ್ಯಾಸದಲ್ಲಿ ತಕ್ಷಣ ಎಸ್ ಐ ಟಿ ಜಾರಿಗಾಯಿತು. ನೋಡಿದ್ರಿ ಇವರು ಯಾವ ರೀತಿ ಆತುರದಿಂದ ಕಾತುರದಿಂದ ಅಲ್ಲಿ ವ್ಯವಸ್ಥಿತವಾಗಿ ಪಿತೂರಿ ಮಾಡಿಕೊಂಡು ಕೆಲವು ಎಷ್ಟೋ ಕೇಸ್ಗಳು ವರ್ಷಾನುಗಟ್ಲೆ ಇವನೇ ಅಪರಾಧಿ, ಇವರೇ ಎಲ್ಲ ಮಾಡಿರೋದಂಥ ಪುರಾವೆಗಳಿದ್ರೂ ಸಹ ಅವ್ರ ವಿರುದ್ಧ ಕ್ರಮ ತಗೊಳ್ಕೊಳ್ಳೋದಕ್ಕೆ ಯೋಚನೆ ಮಾಡ್ತಿರ್ತಕ್ಕಂಥ ಸರ್ಕಾರ, ನಮ್ಮ ಪೊಲೀಸಿನವರು ಇವತ್ತು ಭೀಮಾ ಹೋಗಿ ಒಂದು ಆ ವಿಚಾರದಲ್ಲಿ ಶರಣಾಗತಿ ಆಗಿದ್ದ ತಕ್ಷಣವೇ ಒಂದೆರಡು ದಿನ ಮೂರು ದಿನ ಒಂದು ವ್ಯತ್ಯಾಸದಲ್ಲಿ ತಕ್ಷಣ ಎಸ್ ಐ ಟಿ ರಚನೆ ಆಗುತ್ತೆ. ಆಗಲಿ, ಎಸ್ ಐ ಟಿ ರಚನೆ ಆಗಲಿ, ನಮ್ದು ಯಾವುದೇ ರೀತಿ ಅದಕ್ಕೆ ತಕರಾರಿಲ್ಲ. ಯಾವ ರೀತಿ ಸಹ ಯಾವ ರೀತಿ ಸಹನೆಯಿಂದ ಧರ್ಮಸ್ಥಳದ ಜನ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟ ಅಲ್ಲಿ ಸ್ಥಳೀಯರಿರ್ಬೋದು, ಯಾವ ರೀತಿ ಪೊಲೀಸ್ ಇಲಾಖೆಗೆ ಎಸ್ ಐ ಟಿ ಅವರಿಗೆ ಸಹಕಾರ ಮಾಡ್ತಿದೆ ಅನ್ನೋದಕ್ಕೆ ಈಗ ನೋಡ್ತಿರೋ ಪುರಾವೆಗಳೇ ಸಾಕ್ಷಿ. ಯಾವುದೇ ಗಲಭೆ ಇಲ್ಲ, ಯಾವುದೇ ಗೊಂದಲ ಇಲ್ಲ, ಯಾವುದೇ ಗಲಾಟೆ ಇಲ್ಲ. ಅಚ್ಚುಕಟ್ಟಾಗಿ ತಮ್ಮ ಸರ್ ಕೆಲಸವನ್ನು ಅಚ್ಚುಕಟ್ಟಾಗಿ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಅದಕ್ಕೆ ಯಾವುದೇ ರೀತಿ ಗೊಂದಲವನ್ನು ನಮ್ಮ ಸ್ಥಳೀಯರು ಮಾಡಿಲ್ಲ, ಧರ್ಮಸ್ಥಳದ ಪರವಾಗಿರೋರು ಮಾಡಿಲ್ಲ, ಅಲ್ಲಿನ ಆಡಳಿತ ಅಧಿಕಾರಿಗಳು ಸಹ ಮಾಡಿಲ್ಲ. ಯಾವುದೇ ರೀತಿ ಗೊಂದಲ ಇಲ್ದಂಗೆ ಆರಾಮಾಗಿ ತನಿಖೆ ನಡೀತಾ ಇದೆ. ಈಗ ಆರು ಒಂದು ಜಾಗವನ್ನು ಪತ್ತೆ ಮಾಡಿ ಏಳನೇ ಆರನೇ ಜಾಗದಲ್ಲಿ ಒಂದು ಏನೋ ಅವಶೇಷ ಸಿಕ್ತು. ಆ ಸಿಕ್ಕಿದ ತಕ್ಷಣವೇ ನಮಗೆ ಗೊತ್ತಿತ್ತು ಅದರಲ್ಲಿ ಏನೋ ಅದು ಕರೆಕ್ಟ್ ಖಂಡಿತ ಪುರಾವೆ ಇದೆ ಅಂತ. ಅದಕ್ಕೀಗ ನಿನ್ನೆ ಮೊನ್ನೆ ವಿಚಾರದಲ್ಲಿ ಅದು ಪುರಾವೆಗಳನ್ನು ಕೊಟ್ಟರು. ಅದನ್ನು ತಕ್ಷಣ ವೀಡಿಯೋ ಮಾಡಬೇಕಾಗಿತ್ತು. ಸ ಯಾವುದೋ ಒಂದು ಒತ್ತಡದ ಹಿನ್ನೆಲೆಯಲ್ಲಿ ನಾನು ಈಗ ಮಾಡ್ತಾಯಿದ್ದೀನಿ ಸ್ನೇಹಿತರೆ, ದಯಮಾಡಿ ಕ್ಷಮಿಸಿ. ಅದ್ರ ವಿಚಾರದ ಬಗ್ಗೆ ಈಗಾಗಲೇ ಒಂದು ಇದನ್ನು ಕೊಟ್ಟಿದ್ದಾರೆ, ಒಂದು ಕ್ಲಿಯಾರಿಟಿಯನ್ನು ಕೊಟ್ಟಿದ್ದಾರೆ. ನಮ್ಮ ಧರ್ಮಸ್ಥಳದಲ್ಲಿ ಪಂಚಾಯಿತಿಯವರಾಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಅದಕ್ಕೆ ಒಂದು ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆ ವಿಚಾರನ ಕ್ಲೋಸ್ ಮಾಡೋಣ. ಆದರೆ ನೀವು ಇಲ್ಲಿ ಗಮನ, ಇಲ್ಲಿ ವಿಚಾರ ನಮಗೆ ಚರ್ಚೆ ಆಗ್ತಿರ್ತಕ್ಕಂಥ ವಿಚಾರನ ದಯಮಾಡಿ ಅಲ್ಲಿ ಆ ಸಮೀರ್ ಅನ್ನೋ ಹುಡುಗ ದಲಿತರು ಅನ್ನೋ ಒಂದು ಪ್ರಶ್ನೆ ಮಾಡ್ತಾನೆ. ಇದು ಪ್ರಮುಖವಾದ ಇದು ಪ್ರಮುಖವಾದ ವಿಚಾರಣೆ. ದಲಿತರು ಅನ್ನೋ ಒಂದು ವಿಚಾರನ ಪ್ರಶ್ನೆ ಮಾಡ್ತಾರೆ ಅವ್ರು. ನೋಡ್ರಿ ಯಾವ ರೀತಿ ಒಂದು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಜನಗಳನ್ನ ಯಾವ ರೀತಿ ಅವ್ರನ್ನ ಒಂದು ನೆಟ್ವರ್ಕು ಏನಂತಾರೆ, ಅದು ನೆಟ್ವರ್ಕ್ ಅನ್ನೋದು ಯಾವ ರೀತಿ ಪ್ರಸ್ತಾ ಪ್ರಸಾರ ಆಗುತ್ತೆ ಅನ್ನೋದಕ್ಕೆ ದಲಿತರು ಅನ್ನೋ ಪ್ರಸ್ತಾಪ ಮಾಡೋಂಥ ವಿಚಾರನೇ ಇರಲಿಲ್ಲ ಅಲ್ಲಿ. ಆ ವಿಡಿಯೋದಲ್ಲಿ ದಲಿತರು ಅನ್ನೋ ಪ್ರಸ್ತಾಪ ಮಾಡ್ತಾರೆ. ನಾನು ಒಬ್ಬ ದಲಿತನೇ, ನಾನು ಒಬ್ಬ ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಾನು ಒಬ್ಬ ದಲಿತನೇ, ಅದರಲ್ಲೇನು ಅನುಮಾನ ಇಲ್ಲ. ಆದರೆ ನಮಗೆ ಯಾವುದೇ ರೀತಿ ಆ ಥರ ಜಾತಿ ಅನುಭವ ಆಗಿಲ್ಲ. ದಲಿತ ಅನ್ನೋ ಒಂದು ಪ್ರಶ್ನೆ ಮಾಡಿದ ತಕ್ಷಣ ನಮ್ಮ ಜೊತೆಗಿರ್ತಕ್ಕಂಥ ಹುಡುಗರು, ನಮ್ಮ ಜೊತೆಗಿರತಕ್ಕಂಥ ಒಬ್ಬ ಆತ್ಮೀಯ, ನಮ್ಮ ಹುಡುಗನೇ ಪಾಪ, ಅವನ ಬಗ್ಗೆ ಏನು ಗೊಂದಲ ಇಲ್ಲ. ಆದರೆ ಅವರು ನಮ್ಗಿಂತ ಸಣ್ಣವನಾದರೂ ಸಹ ಒಂದು ಪ್ರಶ್ನೆ ನನಗೆ ಪ್ರಶ್ನೆ ಮಾಡ್ತಾರೆ, ಅಣ್ಣ ಇವರು ಅವರು ಜಾತಿ ಭೇದ ಮಾಡ್ತಾರಂತಲ್ಲ ಅಣ್ಣ, ಎಸ್ ಸಿಗಳಂತಾರಣ್ಣ, ಅವರು ಬೌದ್ಧರಂತ, ಅವರು ಇವ್ರಂತಾರಣ್ಣ, ಅವರು ಬೇರೆ ಧರ್ಮದವರಲ್ಲ ಅಂತಾರಣ್ಣ, ನನಗೆ ಪ್ರಶ್ನೆ ಮಾಡ್ತಾರೆ. ಆದರೆ ನೋಡ್ರಿ ಅವರು ಅವರು ಒಂದು ನೆಟ್ವರ್ಕ್ ಅನ್ನೋದು ಯಾವ ರೀತಿ ಇದೆ, ಯಾವ ರೀತಿ ಜನ, ಯಾವ ಸ ಯಾವ ಸಮಾಜನ ಯಾವ ಜಾತಿಯವ್ರನ್ನ, ಯಾವ ಧರ್ಮದವ್ರನ್ನ ಮುಂದೆ ಇಟ್ಕೊಂಡ್ರೆ ಇಲ್ಲಿ ಕೆಲಸ ನೆಟ್ವರ್ಕ್ ಚೆನ್ನಾಗಾಗುತ್ತೆ, ಯಾವ ರೀತಿ ಇದು ಒಂದು ವ್ಯವಸ್ಥಿತವಾಗಿ ನಡೆಯುತ್ತೆ, ಪ್ರಚಾರ ಆಗುತ್ತೆ ಅನ್ನೋದಕ್ಕೆ ನೋಡ್ರಿ ಎಳೆ ಎಳೆಯಾಗಿ ಅವರು ಯೋಚನೆ ಮಾಡಿ ಯೋಜನೆ ಮಾಡಿಕೊಂಡು ಈ ವಿಚಾರವಾಗ ಪ್ರಸ್ತಾಪ ಮಾಡಿದ್ದಾರೆ. ಯಾವ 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 ಜನಗಳನ್ನ ಹಿಡಿದ್ರೆ, ಯಾವ ಧರ್ಮದವ್ರನ್ನ ಹಿಡಿದ್ರೆ ಇದು ಪ್ರಚಾರ ಆಗುತ್ತೆ, ಅವ್ರು ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಆದರೆ ವಿಪರ್ಯಾಸ ನೋಡಿ ಸ್ವಾಮಿ, ನಮ್ಮ ಹಿಂದೂ ಧರ್ಮದಲ್ಲಿ ಅದು ಇಲ್ಲಕ್ಕೆ ಇಲ್ಲ. ಇಷ್ಟು ವರ್ಷ ನಾವು ಮಂಜುನಾಥ ಸ್ವಾಮಿ ಮಂಜುನಾಥ ಅಂತ ಪೂಜೆ ಮಾಡ್ಕೊಂಬಂದಿದ್ದೀವಿ. ಆದರೆ ಯಾರೋ ಒಬ್ಬರು ವೀಡಿಯೋ ಮಾಡಿದ ತಕ್ಷಣ, ಯಾರೋ ಒಂದು ಅನುಮಾನ ಸೂಚಿಸಿದ ತಕ್ಷಣ ನಾವು ಸಹ ನಮ್ಮ ದೇವ್ರನ್ನ, ನಮ್ಮ ಧರ್ಮದ ಸ್ಥಳವನ್ನು ಅನುಮಾನ ರೀತಿ ಪಡೋ ಥರ ಒಂದು ಬಂದಿದೆ. ಅದಕ್ಕೆ ಆ ವಿಚಾರ ಇರಬಾರ್ದು. ನಮ್ಮ ದೇವರು, ನಮ್ಮ ಆಚರಣೆ, ನಮ್ಮದು. ನಾವು ಹಿಂದಿಂದಿಂದ ಏನು ನಡ್ಸ್ಕೊಂಬಂದಿದ್ದೀವೋ ಅದನ್ನು ನಡ್ಸೋಣ. ಖಂಡಿತವಾಗ್ಲೂ ನಾವು ಯಾವುದೇ ರೀತಿ ಈ ಕೊಲೆ ವಿಚಾರದಲ್ಲಿ ನಮ್ದು ಯಾವುದೇ ಸಮರ್ಥನೆ ಇಲ್ಲ. ಯಾರೇ ತಪ್ಪಿತಸ್ಥರಾದರೂ ಸಹ ಅವರಿಗೆ ಶಿಕ್ಷೆಯನ್ನು ಕೊಡಿಸೋದಕ್ಕೆ ನಾವು ಬೇಡ ಅನ್ನಲ್ಲ. ನಾವು ಇದನ್ನು ನಮ್ಮದೇನು ಧರ್ಮಸ್ಥಳ ಮಂಜುನಾಥ, ಇದು ಪವಿತ್ರತೆ ಇದೆ. ಇಷ್ಟೇ ನಮ್ಮ ವಿಚಾರ ಸ್ನೇಹಿತರೆ. ಇನ್ನು ಮುಂದೆ ಈ ವಿಚಾರದಲ್ಲಿ ಮಾಹಿತಿಗಳನ್ನು ಹಂಚ್ಕೊತೀನಿ. ಇಷ್ಟು ಹೇಳಿ ಸಮಯ ಆಗಿದೆ. ಇನ್ನು ಮುಂದಿನ ವೀಡಿಯೋಗಳಲ್ಲಿ ನಾನು ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡ್ತೀನಿ. ಈ ಸದ್ಯಕ್ಕೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ.